ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಗವಿಮಠ ಮುರಾರ್ಜಿ ವಸತಿ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಶಾಸಕ ಮಂಜುನಾಥ್ ಚಾಲನೆ ನೀಡಿದರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ಮಂಡ್ಯ ಜಿಲ್ಲೆ ವಸತಿ ಶಾಲೆಗಳಲ್ಲಿ ಕಲಿಕೆ ಮತ್ತು ಪರೀಕ್ಷೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ತರುವಲ್ಲಿ ನಂಬರ್ ಒನ್ ಶಾಲೆ ಗವಿಮಠ ಮೊರಾರ್ಜಿ ವಸತಿ ಶಾಲೆಯಾಗಿದೆ ಎಂದು ಮಂಡ್ಯ ಜಿಲ್ಲಾ ವಸತಿ ಶಾಲೆಗಳ ಸಂಪನ್ಮೂಲ ವ್ಯಕ್ತಿ ಅಭಿಲಾಷ್ ತಿಳಿಸಿದರು. ಶಿಕ್ಷಕರ, ಪ್ರಾಂಶುಪಾಲರ ಮತ್ತು ವಿದ್ಯಾರ್ಥಿಗಳ ಸಂಬಂಧ ಮರೆಯಲಾಗದ ನೆನಪು, ಪೋಷಕರಲ್ಲಿ ಉತ್ತಮ ಮೆಚ್ಚುಗೆ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಗಣ್ಯರು ಶಿಕ್ಷಣದ ಮಾರ್ಗದರ್ಶನ ನೀಡಿದರು. ಶಿಕ್ಷಣದ ಜೊತೆಗೆ ಸಂಸ್ಕೃತಿ ಕಲಿಸಿರುವುದಕ್ಕೆ ಗವಿಮಠದ ಶ್ರೀ ಚನ್ನವೀರ ಮಹಾಸ್ವಾಮೀಜಿಗಳು ಪ್ರಸನ್ನ ಅವರನ್ನು ಹೊಗಳಿದರು. News public CCTV Mysuru. ವರದಿ Mahadevcc ಬೇರ್ಯ.
Sharada Mata Namo Sharada Mata. हे विद्या ಬುದ್ಧಿ ಪ್ರದಾಯಿನಿ ವಿದ್ಯಾ ಬುದ್ಧಿ ಪ್ರದಾಯಿನಿ ಮಾ ವೀಣಾ ಪುಸ್ತಕದ ವಿದ್ಯಾ ಬುದ್ಧಿ ಪ್ರದಾಯಿನಿ.
The light and removes the darkness of ignorance. Now we shall perform this sacred Saraswati Puja to invoke her blessings for our senior success. Let Goddess Saraswati teach us the truth wealth is lies in the wisdom and learning. Vidyarambham karishyami siddhirbhav.
ಹೌದಾ ಹುಲಿಯಾ?
ಏಯ್, ಹೊಡೀರಿ ಕಪಾಲ್ಕೆ ಅವನಿಗೆ, ಕಳ್ಸಾಚೆಗೆ ಅವನ್ನ.
ಓಡ್ರೋ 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 ಇದು ಸರ್ಜಾ ಅಡ್ಡ. ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದು ಸರ್ಜ ಆಕ್ಷನ್ ಇನ್ ಸರ್ಜ. ಸರ್ಜ ಬಂದು ಸರ್ಜಾ ಸರ್ಜಾ ಸರ್ಜಾ. ಹೊಡೀರಿ ನಗಾರಿ ಊದಿರಿ ತುತೂರಿ, ಹೊಡೀರಿ ನಗಾರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಏ ಬಾಬ್.
मशीन लेके उन्हें ए मैं मने सस्ता नशा नको मशीन लेके मारता तुम्हें।